ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ಎರಡು ಕಾರು ಯಲ್ಲೋ ಬೋರ್ಡ್ ಗಾಡಿಗಳು ಲೀಸಿಗೆ ಬಂದಿದೆ ವೀಕ್ಷಕರೇ. ಒಂದು toyota glanza ಆಗಿರುತ್ತೆ, ಇನ್ನೊಂದು ಮಾರುತಿ ಸುಜುಕಿ ಅವ್ರದ್ದು ertiga car ಆಗಿರುತ್ತೆ. ಫಸ್ಟು toyota glanza ನೋಡೋದಾದ್ರೆ ವೀಕ್ಷಕರೇ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟು ಮಾಡಲಾಗಿರುತ್ತೆ ವೀಕ್ಷಕರೇ. ಆಲ್ಮೋಸ್ಟ್ ಇಪ್ಪತ್ತೈದಕ್ಕೆ ನಡೆಯುತ್ತೆ. ಈ ಗಾಡಿ ಸಿಂಗಲ್ ಓನರ್ ಗಾಡಿಗಳೇ ಎರಡೂ. ಬಟ್ toyota glanzaದಲ್ಲಿ petrol plus C N G ಎರಡೂ ಇದೆ ವೀಕ್ಷಕರೇ. ertigaದಲ್ಲಿ ಪೆಟ್ರೋಲ್ ಓನ್ಲಿ, ಅದು ಹೈಬ್ರಿಡ್ ಗಾಡಿ ಆಗಿರೋದ್ರಿಂದ ಪೆಟ್ರೋಲ್ ಒಂದೇ ಇರೋದು. ಆ, ಎರಡು ಗಾಡಿಗಳು ಲೀಸಿಗೆ ಬಂದಿದ್ದಾವೆ ವೀಕ್ಷಕರೇ. ಈ ಎರಡು ಗಾಡಿಗಳದ್ದು ಓನರ್ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಸಿಟಿಯಲ್ಲಿರ್ತಾರೆ ಅವರು. ನಿಮಗೆ ದಾವಣಗೆರೆ ಸಿಟಿಯಲ್ಲಿ ಅಂದರೆ ನೀವು ಆಲ್ಮೋಸ್ಟ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಅದೇನು ಅಗ್ರಿಮೆಂಟ್ ಇರುತ್ತೋ ಅವ್ರು ಮಾಡ್ಕೊಂಬಿಟ್ಟು ನಿಮಗೆ ಬೇಕಾದ್ರೆ ಲೀಸಿಗೆ ಕೊಡ್ತಾರೆ. ಇದು ಲೀಸಿಂಗ್ ನೋಡಿದ್ರೆ ಏನು ರೇಟ್ ಹೇಳ್ತಿದ್ದಾರೆ ಅಂದರೆ, ಇದು glanza ನೋಡಿದ್ರೆ ವೀಕ್ಷಕರೇ, ಆ, ಒಂಬೈನೂರು ರೂಪಾಯಿ ಪರ್ ಡೇ, ಅಂದರೆ ನೈನ್ ಹಂಡ್ರೆಡ್, ಅಂದರೆ ಒಂಬೈನೂರು ರೂಪಾಯಿಗೆ ಪರ್ ಡೇಗೆ, ಅಂದರೆ ಒಂದು ದಿನಕ್ಕೆ ಒಂಬೈನೂರು ರೂಪಾಯಿ ಇರುತ್ತೆ. ಅಡ್ವಾನ್ಸು ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ಓ ಅದು ಏನು ಫಿಕ್ಸ್ ಇರೋದಿಲ್ಲ. ಅಡ್ವಾನ್ಸು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ಒಂಬೈನೂರು ರೂಪಾಯಿ ಪರ್ ಡೇ ಇದೆಯಲ್ಲ, ಅದನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ರೇಟ್ ಏನು ಫಿಕ್ಸ್ ಇರೋದಿಲ್ಲ. ನೀವು ಡೈರೆಕ್ಟಾಗಿ ಒಂದು ಸತಿ ಓನರ್ ಹತ್ರ ಮಾತಾಡ್ಕೊಳ್ಳಿ. ಆ, ಇದು ertiga ನೋಡೋದಾದರೆ ಸಾವಿರದ ನಾನ್ನೂರು ರೂಪಾಯಿ ಪರ್ ಡೇ ಹೇಳಿದ್ದಾರೆ ಅವರು. ಅಂದರೆ ಒಂದು ದಿನಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಹೇಳಿದ್ದಾರೆ. ಆ, ಇದು ಅಡ್ವಾನ್ಸು ಮೂವತ್ತು ಸಾವಿರ ಹೇಳಿದ್ದಾರೆ. ಅದರಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಏನು ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ನೀವು ಯಾವುದಕ್ಕೂ ಒಂದು ಸತಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತ ಗಾಡಿ ಓನರ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ನಿಮ್ದು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ಕೂಡ ಮಾತಾಡ್ಕೊಂಬಿಟ್ಟು ಅದೇನು ಅಗ್ರಿಮೆಂಟ್ ಇರುತ್ತೋ ನೀವು ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಬಿಟ್ಟು ಗಾಡಿ ಎತ್ಕೊಂಡು ಆರಾಮಾಗಿ ಲೀಸಿಗೆ ಹಾಕ್ಸ್ಕೊಂಡು ಗಾಡಿ ಹೊಡ್ಕೊಬೋದು ವೀಕ್ಷಕರೇ. ಯಾವುದೇ ಥರದ ತೊಂದರೆ ಇಲ್ಲ. ಅದೇನಿದ್ರು ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗುತ್ತೆ. ಮತ್ತು ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೂಡ ಇವರು ಲೀಸಿಗೆ ಕೊಡ್ತಾರೆ. ಆದಷ್ಟು ಒಂದು ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಮಾತಾಡಿಕೊಂಡು ಆಮೇಲೆ ನಿಮಗೆ ಬೇಕು ಅನಿಸಿದರೆ ಈ ಗಾಡಿಗಳ ಲೀಸ್ಗೆ ಹಾಕ್ಸ್ಕೊಬೋದು. ವಿಡಿಯೋ ಕೆಳಗಡೆ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ನೋಡಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.